ಶಿವಣ್ಣ,
ಯಾರೋ ಒಬ್ರು.
ಅಣ್ಣವ್ರ ಜೊತೆ ತಮ್ಮ ಜೊತೆ ಬಹಳ ಒಡನಾಟ ಇದೆ. ಬಹಳ ನೋವಾಗುವಂತ ಸಂಗತಿ.
ಅಂದ್ರೆ ನನ್ನ ಅವ್ರ ಚಿಕ್ಕ ಮಗು ನೋಡಿದ್ರು. ನಮ್ಗೆ ಜಾಸ್ತಿ ಒಂದು ಹತ್ರ ಸಂಬಂಧ, ನಮ್ಮ ಫ್ಯಾಮಿಲಿ ಜಾಸ್ತಿ ಸಂಬಂಧ. ನನಗೆ ಇನ್ನೊಂದು ತಾಯಿ ಅಂತ ಹೇಳಿದ್ರೆ ತಪ್ಪಾಗಲ್ಲ, ಯಾಕೆ ಆ ಸ್ಥಾನ ತುಂಬಿರೋರು. ಆಮೇಲೆ ಅಪ್ಪು ಜೊತೆ ಮಾಡೋ ಸಿನಿಮಾ ಜೊತೆ, ಅಪ್ಪು ಜೊತೆ ಮಾಡೋ ಸಿನಿಮಾ ಇರ್ಬೋದು, ಅಪ್ಪ ಜೊತೆ ಮಾಡೋ ಸಿನಿಮಾ ಇರ್ಬೋದು, ಸಾಕಷ್ಟು. ಅದು ಅಲ್ದೇನೆ ಅವ್ರ ತೆಲುಗು ಸಿನಿಮಾ ಇರ್ಬೋದು, ಹಿಂದಿ ಸಿನಿಮಾ ಇರ್ಬೋದು, ತಮಿಳ್ ಸಿನಿಮಾ ಇರ್ಬೋದು, ಆಮೇಲೆ ಸಾಕು ಎಲ್ಲ ಸೂಪರ್ ಸ್ಟಾರ್ ಜೊತೆ ಮಾಡ್ಬಿಟ್ಟು. ಸೊ ಅದೆಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ಒಂದು ಭಾರತ ಸಿನಿಮಾ ಇಂಡಸ್ಟ್ರಿಗೆ ಒಂದು ಅಸೆಟ್. ಸೊ ಅವ್ರು ಇವತ್ತು ಇಲ್ಲ ಅಂತ ಅನ್ಕೊಳ್ಳೋದೇ ಒಂದು ವಯಸ್ಸಾಗುತ್ತೆ, ಎಲ್ಲ ಆಗುತ್ತೆ ನಿಜ. ಬಟ್ ಏನೇ ಆದ್ರೂ ಒಂದು ಒಬ್ಬ ಒಳ್ಳೆ ವ್ಯಕ್ತಿ ಹೋದಾಗ ಏನಾಗುತ್ತೆ, ನೋವು ಆಗೇ ಆಗುತ್ತೆ.
ಕೊನೆಯದಾಗಿ ಇತ್ತೀಚೆಗೆ ಯಾವಾಗ್ಲಾದ್ರೂ ಭೇಟಿ ಆಗಿದ್ರ, ಮಾತಾಡಿದ್ರ?
ಇಲ್ಲ, ತುಂಬಾ ಟ್ರೈ ಮಾಡಿದ್ರು. ನಾನು ಪೂರ್ಣಿಮಾ ಅದೇ ಹೇಳ್ತೀನಿ, ಫೋನ್ ಮಾಡ್ಬೇಕು ಮಾಡ್ಬೇಕು, ಅವ್ರು ನಾನು US ಹೋಗಕ್ಕೂ ಮುಂಚೆನೆ ಮಾತಾಡ್ಬೇಕಂತ ತುಂಬಾ ಆಸೆ, ಅದೇನೋ ಕೊನೆವರೆಗೂ ಆಗ್ಲಿಲ್ಲ.
ಅವ್ರ ಜೊತೆ
ಯಾರಿವನ್ ಯಾರಿವನ್
ಮತ್ತೆ ನಟ ಸಾರ್ವಭೌಮದಲ್ಲೂ ಕೂಡ ಮಾಡಿದ್ರು. ಅವರು ಚಿಕ್ಕವರಾಗಿದ್ದಾಗ್ಲೂ ಕೂಡ ಮಾಡಿದ್ರು. ಅದಾದ್ಮೇಲೆ ದೊಡ್ಡವರಾದ್ಮೇಲೂ ಕೂಡ ಅವ್ರ ಜೊತೆ ನಟ ಸಾರ್ವಭೌಮ.
ಹೌದು, ಇದ್ರ ಮಾಡಿ ಅವ್ರ ಸಾಂಗ್ಗಳು ಬಂದಿದ್ದು ಕಾಣ್ತದೆ, ರಾಜ್ ಅಂತ ಒಂದು ಸಿನಿಮಾ.
ತಾಯಿ ಪಾತ್ರ ಯಾರಿಗೂ.